ನಮಸ್ಕಾರ, ಪ್ರತಿಯೊಬ್ಬರು ಸಹ ಈ ವಿಡಿಯೋ ನೋಡಲೇಬೇಕಾದ ವಿಡಿಯೋ. ಯಾಕೆಂದರೆ ವಂಶಾವಳಿ ಪ್ರಮಾಣ ಪತ್ರ ಎಲ್ಲರಿಗೂ ಬೇಕಾಗುತ್ತೆ. ಅಂದರೆ ವಂಶವೃಕ್ಷ ಪ್ರಮಾಣ ಪತ್ರ ಎಲ್ಲರಿಗೂ ಬೇಕು. ಈ ವಂಶವೃಕ್ಷ ಪ್ರಮಾಣ ಪತ್ರ ಯಾಕೆ ಬೇಕು, ಎಲ್ಲಿ ಮಾಡಿಸಬೇಕು, ಇಲ್ದಿದ್ರೆ ಏನಾಗುತ್ತೆ? ಈ ವಂಶಾವಳಿ ಪ್ರಮಾಣ ಪತ್ರ ಕುರಿತು ಜನರಲ್ಲಿ ಹಲವಾರು ಗೊಂದಲಗಳು ಮತ್ತು ಪ್ರಶ್ನೆಗಳು ಇದ್ದೇ ಇರುತ್ತೆ. ಈ ವಿಡಿಯೋ ನೋಡಿದ ನಂತರ ಖಂಡಿತವಾಗಿಯೂ ವಂಶಾವಳಿ ಪ್ರಮಾಣ ಪತ್ರದ ಬಗ್ಗೆ ನಿಮಗೆ ಇರುವ ಎಲ್ಲ ಡೌಟ್ಸ್ಗಳಿಗೆ ಉತ್ತರ ಖಂಡಿತವಾಗಿಯೂ ಸಿಗುತ್ತೆ. ಈ ವಿಡಿಯೋ ನೀವು ನೋಡುವುದಷ್ಟೇ ಅಲ್ಲ, ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಮಾತ್ರ ಲೈಕ್ ಕೊಡಿ. ಈ ವಂಶಾವಳಿ ಪ್ರಮಾಣ ಪತ್ರ ಅಂದರೆ ಏನು ಅಂತಂತಂದರೆ, ಇದು ಕುಟುಂಬದ ಎಲ್ಲ ಸದಸ್ಯರ ಹೆಸರುಗಳು ಮತ್ತು ಅವರ ಸಂಬಂಧವನ್ನು ಸರ್ಕಾರ ದೃಢೀಕರಿಸುವ ದಾಖಲೆ ಇದು. ಅಂದರೆ ಅಜ್ಜ, ಅಪ್ಪ, ಅಮ್ಮ, ಮಕ್ಕಳು ಎಲ್ಲರ ವಂಶಾವಳಿ ಸರಿಯಾಗಿ ತೋರಿಸುವ ಪ್ರಮಾಣ ಪತ್ರ ಈ ಒಂದು ದಾಖಲೆ. ಈ ಒಂದು ಪ್ರಮಾಣ ಪತ್ರವು ಯಾವ ಯಾವಾಗ ಬೇಕು ಅಂದರೆ, ಯಾವ ಎಂಥ ಸಮಯದಲ್ಲಿ ಜನರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ, ಆಸ್ತಿ ಹಂಚಿಕೆಯಲ್ಲಿ ಮೃತರ ಹಣ ತೆಗಿಬೇಕಂದ್ರೆ ಈ ಒಂದು ಪ್ರಮಾಣ ಪತ್ರ ಬೇಕೇ ಬೇಕು. ಪಿಂಚಣಿ ಹಣ ಪಡೆಯಬೇಕಾದ್ರೆ ಬೇಕು. ಮುಖ್ಯವಾಗಿ ವಾರಸುದಾರಿಕೆ ಸಾಬೀತು ಮಾಡಬೇಕಾದ್ರೆ ಇದು ಬೇಕಾಗುತ್ತೆ. ಕೆಲವೊಮ್ಮೆ ಸರ್ಕಾರಿ ನೌಕರಿಗಳಲ್ಲಿ ಬೇಕಾಗುತ್ತೆ. ಉದಾಹರಣೆಗೆ ಅನುಕಂಪದ ಆಧಾರದ ಸರ್ಕಾರಿ ಹುದ್ದೆಗಳಿಗೆ ವಂಶಾವಳಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕೇ ಬೇಕು. ಮುಖ್ಯವಾಗಿ ಕುಟುಂಬದ ಗುರುತಿನ ಪತ್ರ ಎಂದಲೂ ಸಹ ಇದನ್ನು ಬಳಸಬಹುದು. ಈ ಪ್ರಮಾಣ ಪತ್ರ ಯಾರು ಕೊಡುತ್ತಾರೆ ಅಂತಂದ್ರೆ, ನಿಮ್ಮ ತಾಲೂಕಿನ ತಹಸೀಲ್ದಾರ್ ಕಚೇರಿ ಅಥವಾ ನಾಡ ಕಚೇರಿ ಕಚೇರಿ ಅಧಿಕೃತವಾಗಿ ಈ ಪ್ರಮಾಣ ಪತ್ರ ಕೊಡುತ್ತಾರೆ. ಇತ್ತೀಚೆಗೆ ನಿಮ್ಮ ಬಾಪೂಜಿ ಕೇಂದ್ರದಲ್ಲೂ ಸಹ ಈ ಪ್ರಮಾಣ ಪತ್ರ ಕೊಡುವ ವ್ಯವಸ್ಥೆ ಜಾರಿಯಾಗಿದೆ. ಅರ್ಜಿ ಹಾಕಬೇಕಾದ್ರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರಕ್ಕೆ ಯಾವ ಯಾವ ದಾಖಲೆಗಳು ಬೇಕು ಅಂತಂದ್ರೆ, Aadhaar card must and should ಬೇಕೇ ಬೇಕು, ರೇಷನ್ ಕಾರ್ಡ್ ಸಹ ಬೇಕು. ಅವಶ್ಯವಿದ್ದಲ್ಲಿ ಅಂದ್ರೆ ಮರಣ ಹೊಂದಿರೋ ವ್ಯಕ್ತಿಯ ಹೆಸರು ಸೇರಿಸಬೇಕಾದ್ರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರದಲ್ಲಿ ಅವರ ಮರಣ ಪ್ರಮಾಣ ಪತ್ರ ಬೇಕೇ ಬೇಕು, ಅಂದ್ರೆ ಡೆತ್ ಸರ್ಟಿಫಿಕೇಟ್ ಬೇಕು. ಮುಖ್ಯವಾಗಿ ಅಫಿಡವಿಟ್ ಕಂ ಮುಖ್ಯವಾಗಿ ಅಫಿಡವಿಟ್ ಕಂಪಲ್ಸರಿ ಬೇಕಾಗುತ್ತೆ, ಅದು ನೋಟ್ರಿ ಮಾಡಿರಬೇಕು. ಅರ್ಜಿ ಎಲ್ಲಿ ಹಾಕಬೇಕಾದ್ರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ನೀವು ಸೇವಾ ಸಿಂಧು ವೆಬ್ಸೈಟ್ನಲ್ಲೂ ಸಹ ಅರ್ಜಿ ಹಾಕಬಹುದು, ನಾಡ ಕಚೇರಿಗೆ ಹೋಗಿಯೂ ಸಹ ನೀವು ಅರ್ಜಿ ಹಾಕಬೇಕು, ಅಥವಾ ಗ್ರಾಮದಲ್ಲಿರುವ ಬಾಪೂಜಿ ಕೇಂದ್ರದಲ್ಲೂ ಸಹ ಈ ಒಂದು ವಂಶಾವಳಿ ಪ್ರಮಾಣ ಕುರಿತು ಅರ್ಜಿ ನೀವು ಹಾಕಬಹುದು. ವಂಶಾವಳಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕಿರ್ತೀರ. ಅರ್ಜಿ ಹಾಕಿದ ನಂತರ ಎಷ್ಟು ದಿನಗಳ ಒಳಗಡೆ ಸಿಗುತ್ತೆ ಅಂತಂದ್ರೆ, ನೀವು ಸಲ್ಲಿಸಿರುವ ಎಲ್ಲ ದಾಖಲೆಗಳು ಸರಿಯಾಗಿದ್ದರೆ ಸಕಾಲ ಕಾಯ್ದೆ ಪ್ರಕಾರ ಏಳು ದಿನಗಳ ಒಳಗಾಗಿ ಖಚಿತವಾಗಿ ಸಿಗುತ್ತೆ. ಆದರೆ ಎಲ್ಲ ದಾಖಲೆಗಳು ಸರಿಯಾಗಿ ಇದ್ದಿರಬೇಕು. ಈ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕುವಾಗ ಶುಲ್ಕ ಎಷ್ಟಿರುತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ನಲವತ್ತು ರೂಪಾಯಿ ಶುಲ್ಕ ಇದ್ದಿರುತ್ತೆ.
ಪ್ರಮಾಣ ಪತ್ರದಲ್ಲಿ ಹೆಸರು ತಪ್ಪಾಗಿದ್ರೆ ಏನು ಮಾಡಬೇಕು ಅಂತಂದರೆ, ಎಲ್ಲವೂ ಆಧಾರ್ ಕಾರ್ಡ್ನ ಪ್ರಕಾರ ಹೆಸರು ಸೇರಿಸಲಾಗುತ್ತೆ ಈ ಒಂದು ಪ್ರಮಾಣ ಪತ್ರದಲ್ಲಿ. ಆದರೆ ಯಾವುದೇ ತಪ್ಪಾಗಲಿಕ್ಕೆ ಅವಕಾಶವೇ ಇರೋದಿಲ್ಲ. ಒಂದು ವೇಳೆ ಪಡಿ ಇದ್ದಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸಿ ಪುನಃ ಹೊಸದಾಗಿ ವಂಶಾವಳಿ ಪ್ರಮಾಣ ಪತ್ರ ಪಡೆದುಕೊಳ್ಳುವುದಕ್ಕೆ ಅವಕಾಶ ಇದ್ದಿರುತ್ತೆ. ಈ ಪ್ರಮಾಣ ಪತ್ರ ಕೋರ್ಟ್ನಲ್ಲಿ ಮಾನ್ಯವಾಗುತ್ತಾ? ಖಂಡಿತವಾಗಿಯೂ ಮಾನ್ಯವಾಗುತ್ತೆ. ಇದು ಸರ್ಕಾರದಿಂದ ನೀಡಿದ ದಾಖಲೆಯಾಗಿದ್ದರಿಂದ ಕೋರ್ಟ್ನಲ್ಲಿ ಮಾನ್ಯವಾಗುತ್ತೆ. ಒಂದು ವೇಳೆ ತಪ್ಪಾದ ವಂಶಾವಳಿ ಕೊಡಲ್ಪಟ್ಟಿದ್ದರೆ ಕೋರ್ಟ್ನಲ್ಲಿ ಪ್ರಶ್ನಿಸಿ ನ್ಯಾಯ ಪಡೆದುಕೊಳ್ಳಲು ಅವಕಾಶ ಇದ್ದಿರುತ್ತೆ. ಕುಟುಂಬದಲ್ಲಿ ಆಸ್ತಿ ಭಾಗ ಮಾಡಬೇಕಾದ್ರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬೇಕಾ ಅಥವಾ ಬೇಡವಾ ಅನ್ನೋ ಪ್ರಶ್ನೆಗೆ ಖಂಡಿತವಾಗಿಯೂ ಬೇಕು. ಕುಟುಂಬದಲ್ಲಿ ಯಾವುದೇ ಆಸ್ತಿ ಪಾಲು ಮಾಡಬೇಕಾದ್ರೆ ಖಂಡಿತವಾಗಿಯೂ ವಂಶಾವಳಿ ಪ್ರಮಾಣ ಪತ್ರ ಬೇಕೇ ಬೇಕು. ನೆನಪಿಡಿ, ಕೈ ಬರಹದ ಅಥವಾ ನಮೂನೆಯಲ್ಲಿ ಕೊಡುವ ವಂಶಾವಳಿ ಪ್ರಮಾಣ ಪತ್ರ ಮಾನ್ಯವಾಗುವುದಿಲ್ಲ. ಮನೆಯವರು ಯಾರಾದರೂ ಸತ್ತಿದ್ರೆ ಅಫಿಡವಿಟ್ನಲ್ಲಿ ಏನು ಬರೆಯಬೇಕು ಎಂದು ಸುಮಾರು ಜನರಿಗೆ ಗೊತ್ತಿರೋದಿಲ್ಲ. ಖಂಡಿತವಾಗಿಯೂ ಅಫಿಡವಿಟ್ನಲ್ಲಿ ಅವರ ಹೆಸರಿನ ಮುಂದೆ ಡಿಸೀಸ್ಡ್ ಅಂದರೆ ಮೃತ ಎಂದು ನೀವು ಬರೆಯಬಹುದು. ಆವಾಗ ನೀವು ಮರಣ ಪ್ರಮಾಣ ಪತ್ರ ಲಗತ್ತಿಸಬೇಕು. ವಂಶಾವಳಿ ಪ್ರಮಾಣ ಪತ್ರ ಪಡೆಯಲು ಯಾರು ಅರ್ಜಿ ಹಾಕಬೇಕು ಅಂತಂದರೆ, ಕುಟುಂಬದಲ್ಲಿ ಯಾರಾದರೂ ಸದಸ್ಯರಾಗಲಿ ಅರ್ಜಿ ಹಾಕಬಹುದು ಅಥವಾ ಆಸ್ತಿ ಹಕ್ಕು ಹೊಂದಿರುವ ವ್ಯಕ್ತಿ ಅರ್ಜಿ ಹಾಕಬಹುದು. ಅರ್ಜಿಯನ್ನು ತಹಸೀಲ್ದಾರ್ ಅವರು ಅರ್ಜಿ ಹೇಗೆ ಪರಿಶೀಲನೆ ಮಾಡುತ್ತಾರೆ ಅಂತಂದರೆ, ಗ್ರಾಮದ ಲೆಕ್ಕಾಧಿಕಾರಿ ಅಂದರೆ ವಿಲೇಜ್ ಅಕೌಂಟೆಂಟ್ ಅಥವಾ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಒಂದೊಂದು ಸ್ಥಳಕ್ಕೆ ಹೋಗಿ ವಿಚಾರಣೆ ಮಾಡುತ್ತಾರೆ, ಸಾಕ್ಷಿಗಳಿಂದ ಮಾಹಿತಿ ಪಡೆಯುತ್ತಾರೆ. ಜೊತೆಗೆ ಅದರ ಆ ಒಂದು ಬೇಸ್ ಮೇಲೆ ಅಂದರೆ ಅದರ ಆಧಾರ ಮೇಲೆ ತಹಸೀಲ್ದಾರ್ ಅವರು ಅನುಮೋದಿಸುತ್ತಾರೆ ಈ ಒಂದು ಪ್ರಮಾಣ ಪತ್ರಕ್ಕೆ. ವಂಶಾವಳಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕುವಾಗ ಎಲ್ಲರೂ ಸಹಿ ಬೇಕಾ ಮನೆಯವ್ರದ್ದು ಅಂತ ಸುಮಾರು ಜನರ ಪ್ರಶ್ನೆ ಆಗುತ್ತೆ. ಜೊತೆಗೆ ಕೆಲವರು ಸಹಿ ಮಾಡೋದಿಲ್ಲ ಎಂದು ಹೇಳುತ್ತಾರೆ. ಕೆಲವೊಮ್ಮೆ ಲಭ್ಯ ಇಲ್ಲದೆ ಇದ್ದಾಗ ಸಮಸ್ಯೆ ಬರುತ್ತೆ ಸಹಿ ಮಾಡುವಾಗ. ಆದರೆ ಅರ್ಜಿದಾರರು ಸಹಿ ಮಾಡಿದರೆ ಸಾಕು ಅರ್ಜಿ ಹಾಕುವಾಗ, ಉಳಿದರ ಸಹಿ ಅವಶ್ಯಕತೆ ಇರೋದಿಲ್ಲ. ಕೆಲವೊಮ್ಮೆ ವರದಿ ಮತ್ತು ಗೊಂದಲದ ಆಧಾರದ ಮೇಲೆ ಎಲ್ಲರ ಸಹಿ ಬೇಕಾಗಬಹುದು. ಅರ್ಜಿ ಹಾಕುವಾಗ ಏನಾದರೂ ಸಾಕ್ಷಿ ಬೇಕಾ? ಖಂಡಿತವಾಗಿಯೂ ಬೇಕು. ಏನಾದರೂ ಸಾಕ್ಷಿ ಬೇಕಾ? ಖಂಡಿತವಾಗಿಯೂ ಬೇಕು. ಇಬ್ಬರು ನೆರೆ ಮನೆಯವರ ಅಥವಾ ಹೊರಗಿನವರ ಸಾಕ್ಷಿ ಸಹಿ ಮಾಡಬೇಕಾಗುತ್ತೆ. ಅಥವಾ ಅವಶ್ಯಕತೆವಿದ್ದರೆ ಇನ್ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಗ್ರಾಮಕ್ಕೆ ಖಚಿತ ವರದಿ ತೆಗೆದುಕೊಂಡು ವಂಶಾವಳಿ ಪ್ರಮಾಣ ಪತ್ರ ಕೊಡಲು ನಿರ್ಧರಿಸುತ್ತಾರೆ. ಸುಳ್ಳು ಮಾಹಿತಿ ಕೊಟ್ಟು ವಂಶಾವಳಿ ಪ್ರಮಾಣ ಪತ್ರ ಪಡೆದುಕೊಂಡ್ರೆ ಏನಾಗುತ್ತೆ ಅಂತಂದರೆ ಅದು ಕ್ರಿಮಿನಲ್ ಅಪರಾಧವಾಗುತ್ತೆ. ಸೆಕ್ಷನ್ ನಾಲ್ಕುನೂರ ಇಪ್ಪತ್ತು ಅಡಿಯಲ್ಲಿ ಕೇಸ್ ಆಗಬಹುದು ಅಥವಾ ಕಾನೂನಿನ ಪ್ರಕಾರ ಶಿಕ್ಷೆ ಅಂತೂ ಗ್ಯಾರಂಟಿ ಇದ್ದೇ ಇರುತ್ತೆ ಎಲ್ಲರಿಗೂ. ವಂಚನೆಯಲ್ಲಿ ಭಾಗಿಯಾದ ಎಲ್ಲರೂ ಸಹ ಕಾನೂನು ಕ್ರಮಕ್ಕೆ ಒಳಗಾಗಬಹುದು. ಅಪ್ಪ ಅಮ್ಮ ಜೀವಿತವಿದ್ದರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬೇಕಾ ಅನ್ನೋ ಪ್ರಶ್ನೆ ಸುಮಾರು ಜನರಲ್ಲಿ ಇದ್ದಿರುತ್ತೆ. ಇಲ್ಲಿ ಜೀವಿತ ಅಥವಾ ಮರಣ ಅನ್ನೋ ಪ್ರಶ್ನೆಯೇ ಬರೋದಿಲ್ಲ. ಎಲ್ಲ ಕುಟುಂಬಗಳು ಇದನ್ನು ಹೊಂದುವುದು ಸೂಕ್ತ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ.
ಮಗಳು ಮದುವೆ ಆಗಿದ್ರೆ ಅವಳ ಹೆಸರನ್ನು ವಂಶಾವಳಿ ಪ್ರಮಾಣ ಪತ್ರದಲ್ಲಿ ಹಾಕಬೇಕಾ ಅಥವಾ ಹಾಕಬಾರ್ದಾ? ಇದೊಂದು ದೊಡ್ಡ ಪ್ರಶ್ನೆ ಆಗಿ ಉಳಿದಿದೆ ಇನ್ನೂ ಕೆಲವರಿಗೆ. ಖಂಡಿತವಾಗಿಯೂ ಅವಳು ಕುಟುಂಬದ ಭಾಗ, ಹಾಗಾಗಿ ಅವರ ಹೆಸರನ್ನು ಉಲ್ಲೇಖ ಮಾಡಬೇಕು. ಇಬ್ಬರು ಸಹೋದರರು ಒಂದೇ ವಂಶಾವಳಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕಬಹುದಾ? ಹೌದು, ಹಾಕಬಹುದು. ಒಂದೇ ಕುಟುಂಬದವರು ಅಂದರೆ ಸೇರಿಸಬಹುದು ಅಥವಾ ಪ್ರತ್ಯೇಕವಾಗಿ ಅರ್ಜಿಯು ಸಹ ಹಾಕಿ ವಂಶಾವಳಿ ಪ್ರಮಾಣ ಪತ್ರ ಪಡೆದುಕೊಳ್ಳಬಹುದು. ಸತ್ತಿರುವ ವ್ಯಕ್ತಿಯ ಹೆಸರಿನಲ್ಲಿ ಆಸ್ತಿ ಇದ್ದರೆ ಅಥವಾ ಕುಟುಂಬದಲ್ಲಿ ಯಾರೋ ಒಬ್ಬರು ತೀರಿಕೊಂಡಿದ್ರೆ ಅವರ ಮರಣ ಪ್ರಮಾಣ ಪತ್ರ ಇಲ್ಲದೆ ವಂಶಾವಳಿ ಪ್ರಮಾಣ ಪತ್ರ ಸಿಗುತ್ತಾ ಅನ್ನೋ ಸುಮಾರು ಜನರ ಪ್ರಶ್ನೆಗೆ, ಮರಣ ಪ್ರಮಾಣ ಪತ್ರ ಇಲ್ಲದೆ ವಂಶಾವಳಿ ಪ್ರಮಾಣ ಪತ್ರ ಸಿಗೋದಿಲ್ಲ. ಕಡ್ಡಾಯವಾಗಿ ಡೆತ್ ಸರ್ಟಿಫಿಕೇಟ್ ಬೇಕೇ ಬೇಕು. ವಂಶಾವಳಿ ಪ್ರಮಾಣ ಪತ್ರ ಲೈಫ್ ಟೈಮ್ ವ್ಯಾಲಿಡಿಟಿನ ಅಥವಾ ವ್ಯಾಲಿಡಿಟಿ ಎಷ್ಟಿರುತ್ತೆ ಇದು ಅನ್ನೋದು ಸುಮಾರು ಜನರ ಪ್ರಶ್ನೆ ಇದ್ದಿರುತ್ತೆ. ಇದು ಇದು ಲೈಫ್ ಟೈಮ್ ವ್ಯಾಲಿಡಿಟಿ ಆಗಿರುತ್ತೆ. ಆದರೆ ಹೆಸರುಗಳಲ್ಲಿ ಬದಲಾವಣೆ ಆಗದವರಿಗೂ ಶಾಶ್ವತ. ಅಂದರೆ ಹೆಸರು ಬದಲಾವಣೆ ಆದರೆ ಮಾನ್ಯತೆ ಕಳೆದುಕೊಳ್ಳುತ್ತೆ. ಮತ್ತು ಅದೇ ರೀತಿ ವ್ಯಕ್ತಿ ರೀತಿ ವ್ಯಕ್ತಿ ಮರಣ ಹೊಂದಿದ್ರೆ ಅವನ ಹೆಸರಿನಲ್ಲಿರುವ ವಂಶಾವಳಿ ಪ್ರಮಾಣ ಪತ್ರ ಮಾನ್ಯತೆ ಕಳೆದುಕೊಳ್ಳುತ್ತೆ. ವ್ಯಕ್ತಿಯ ಹೆಸರುಗಳು ತಿದ್ದುಪಡಿ, ಬದಲಾವಣೆ ಮತ್ತು ಮರಣ ಆದಾಗ ಪುನಃ ಮತ್ತೆ ಹೊಸ ಅರ್ಜಿ ಸಲ್ಲಿಸಿ ನೀವು ಪುನಃ ಹೊಸ ಪ್ರಮಾಣ ಪತ್ರ ತೆಗೆದುಕೊಳ್ಳಬೇಕು. ಅಜ್ಜನ ಕಾಲದ ದಾಖಲೆಗಳು ಇಲ್ಲದಿದ್ದರೆ ಏನು ಮಾಡಬೇಕು ಅಂದರೆ, ಹಳೆಯ ಕಾಲದ ದಾಖಲೆಗಳು ಇಲ್ಲದಿದ್ದಾಗ ಏನು ಮಾಡಬೇಕು ಅಂತಂದರೆ, ಹಳೆಯ ಸಾಕ್ಷಿಗಳು ಅಥವಾ ಗ್ರಾಮದ ಹಿರಿಯರ ಹೇಳಿಕೆ ಮೇಲೆ ತಹಸೀಲ್ದಾರ್ ಅವರು ದೃಢೀಕರಿಸಬಹುದು ಅಥವಾ ಸ್ಥಳೀಯ ನ್ಯಾಯಾಲಯದ ಆದೇಶದೊಂದಿಗೆ ತಕ್ಷಣವೇ ವಂಶಾವಳಿ ಪ್ರಮಾಣ ಪತ್ರ ಪಡೆದುಕೊಳ್ಳಬಹುದು. ಒಮ್ಮೆ ವಂಶಾವಳಿ ಪ್ರಮಾಣ ಪತ್ರ ಸಿಕ್ಕ ಮೇಲೆ ಕ್ಯಾನ್ಸಲ್ ಮಾಡಬಹುದಾ? ಕ್ಯಾನ್ಸಲ್ ಮಾಡುವುದಕ್ಕೆ ಅವಕಾಶ ಇದೆ. ತಪ್ಪು ಮಾಹಿತಿ ಸಿಕ್ಕರೆ ತಹಸೀಲ್ದಾರ್ ಅವರು ಅದನ್ನು ರದ್ದು ಮಾಡಬಹುದು. ಕೆಲವೊಮ್ಮೆ ರದ್ದು ಮಾಡಿದರೂ ಸಹ ಭೌತಿಕವಾಗಿ ಅದನ್ನು ಬಳಸಿ ಕೆಲ ಜನ ವಂಚನೆ ಮಾಡುತ್ತಾರೆ. ನೆನಪಿರಲಿ, ಹೀಗೆ ಮಾಡಿದರೆ ಅದು ಶಿಕ್ಷಾರ್ಹ ಅಪರಾಧವಾಗುತ್ತೆ. ಆರ್ ಟಿ ಸಿ ಅಂದರೆ ಜಮೀನಿನ ದಾಖಲೆ ಪಹಣಿಯಲ್ಲಿ ಹೆಸರು ಸೇರಿಸಬೇಕಾದ್ರೆ ಈ ಒಂದು ಆಸ್ತಿ ಪಾಲು ಮಾಡಿದ್ರೆ ಮಾತ್ರ ಖಂಡಿತವಾಗಿಯೂ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬೇಕು. ಬೇರೆ ಸಂದರ್ಭಗಳಲ್ಲಿ ಇದರ ಅವಶ್ಯಕತೆ ಇರೋದಿಲ್ಲ, ಅಂದರೆ ಅವಶ್ಯಕತೆ ಬರೋದಿಲ್ಲ. ಉದಾಹರಣೆಗೆ ಹೇಳುವುದಾದ್ರೆ ಕ್ರಯ ಪತ್ರ ಅಥವಾ ಖರೀದಿ ಪತ್ರಕ್ಕೆ ವಂಶಾವಳಿ ಪ್ರಮಾಣ ಪತ್ರ ಇರದಿದ್ದರೂ ನಡೆಯುತ್ತೆ. ಆದರೆ ಪಾಲು ಆಗುವಾಗ, ಆಸ್ತಿ ಭಾಗ ಆಗುವಾಗ ಮಾತ್ರ ವಂಶಾವಳಿ ಪ್ರಮಾಣ ಪತ್ರ ಬೇಕೇ ಬೇಕು, ಅದು ಕುಟುಂಬದಲ್ಲಿ. ಈ ಒಂದು ವಂಶಾವಳಿ ಪ್ರಮಾಣ ಪತ್ರಕ್ಕೆ ಯಾವುದಾದ್ರೂ ಒಂದು ಸಂಖ್ಯೆ ಇರುತ್ತದ್ವಾ? ಹೌದು, ಸರ್ಟಿಫಿಕೇಟ್ ನಂಬರ್ ಇದ್ದಿರುತ್ತೆ ಮತ್ತು ಅಪ್ಲಿಕೇಶನ್ ನಂಬರ್ ಸಹ ಎರಡು ಇದ್ದಿರುತ್ತವೆ. ವಂಶಾವಳಿ ಪ್ರಮಾಣ ಪತ್ರದಲ್ಲಿ ಅಜ್ಜ, ಅಪ್ಪ, ಅಮ್ಮ, ಮಗಳು ಎಲ್ಲರ ಹೆಸರು ಇರಬೇಕಾ? ನೀವು ಎಲ್ಲಿಂದ ಪ್ರಾರಂಭ ಮಾಡ್ತೀರಿ ಅನ್ನೋದರ ಮೇಲೆ ಇದು ನಿಶ್ಚಯವಾಗುತ್ತೆ. ಉದಾಹರಣೆಗೆ ಮೂವತ್ತೈದು ವರ್ಷದ ರಾಮು ತನ್ನ ಕುಟುಂಬದ ವಂಶಾವಳಿ ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ಅವನ ಹೆಂಡತಿ, ಮಕ್ಕಳು ಸೇರಿಸಿದರೆ ಸಾಕು. ಒಂದು ವೇಳೆ ರಾಮು ತನ್ನ ತಂಗಿ ಹೆಸರು ಸೇರಿಸಬೇಕಾದ್ರೆ ಆವಾಗ ರಾಮು ಆದವನು ತನ್ನ ತಂದೆ ಮತ್ತು ತಾಯಿ ಮತ್ತು ತಂಗಿಯ ಜೊತೆಗೆ ಎಲ್ಲರ ಹೆಸರು ಸೇರಿಸುವ ಸಂದರ್ಭ ಬರುತ್ತೆ. ಇದು ನಿಮಗೆ ಬರುತ್ತೆ ಇದು ನಿಮಗೆ ನೆನಪಿರ್ಲಿ.
ಒಂದು ವೇಳೆ ಎಲ್ಲ ದಾಖಲೆಗಳು ಸರಿ ಇದ್ದು ಅರ್ಜಿ ತಿರಸ್ಕಾರವಾಗಿದ್ದರೆ ಏನು ಮಾಡಬೇಕು? ಈಗ ಎಲ್ಲವೂ ಆನ್ಲೈನ್ ಮೂಲಕ ನಡೆಯುತ್ತಿದ್ದರಿಂದ ಅರ್ಜಿಗೆ ಯಾರು ಒಪ್ಪಿಗೆ ಸೂಚಿಸಿಲ್ಲ ಎಂದು ನಿಮಗೆ ಗೊತ್ತಾಗುತ್ತೆ. ಉದಾಹರಣೆಗೆ ವಿಲೇಜ್ ಅಕೌಂಟೆಂಟ್ ಅಥವಾ ಕಂದಾಯ ನಿರೀಕ್ಷಕರು ಒಪ್ಪದಿದ್ದರೆ ಅಥವಾ ರಿಜೆಕ್ಟ್ ಮಾಡಿದರೆ ನೀವು ತಹಸೀಲ್ದಾರ್ ಅವರಿಗೆ ಲಿಖಿತವಾಗಿ ಮೇಲ್ಮನವಿ ಸಲ್ಲಿಸಿ ಕೊಡಬಹುದು ಅಥವಾ ಆನ್ಲೈನ್ ಮೂಲಕವೇ ಮೇಲ್ಮನವಿ ಸಲ್ಲಿಸುವುದಕ್ಕೆ ಅವಕಾಶ ಇದೆ. ನಕಲು ಪ್ರಮಾಣ ಪತ್ರ, ಇದು ಒಂದು ವಂಶಾವಳಿ ಪ್ರಮಾಣ ಪತ್ರ ಸಿಗುತ್ತೆ, ಖಂಡಿತವಾಗಿಯೂ ಸಿಗುತ್ತೆ. ಶುಲ್ಕ ಕಟ್ಟಿ ನೀವು ರೀಪ್ರಿಂಟ್ ಪಡೆದುಕೊಳ್ಳಬಹುದು. ವಿದೇಶದಲ್ಲಿರುವ ಸದಸ್ಯರ ಹೆಸರು ಸೇರಿಸಬಹುದಾ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಅಂತಂದ್ರೆ ಅವರು ಎಲ್ಲಿ ಇರುತ್ತಾರೋ ಎನ್ನುವುದು ಮುಖ್ಯವಲ್ಲ, ಅವರ ಗುರುತಿನ ಚೀಟಿ ಮತ್ತು ಸ್ಥಳೀಯ ವರದಿ ಆಧಾರದ ಮೇಲೆ ಸೇರಿಸಬಹುದು. ದತ್ತು ಮಕ್ಕಳನ್ನು ಈ ಒಂದು ವಂಶಾವಳಿ ಪ್ರಮಾಣ ಪತ್ರದಲ್ಲಿ ಸೇರಿಸುವುದಕ್ಕೆ ಅವಕಾಶವಿದೆಯಾ ಅಂತ ಸುಮಾರು ಜನರ ಪ್ರಶ್ನೆ ಆಗಿರುತ್ತೆ. ಹೌದು, ಆದರೆ ಅಡಪ್ಷನ್ ಆದರೆ ಅಡಪ್ಷನ್ ಡೀಡ್ ಇದ್ರೆ ಮಾತ್ರ ಸೇರಿಸುವುದಕ್ಕೆ ಅವಕಾಶ ಇದ್ದಿರುತ್ತೆ. ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬೇರೆ ರಾಜ್ಯದಲ್ಲೂ ಮಾನ್ಯವಾಗುತ್ತಾ? ಹೌದು, ಕರ್ನಾಟಕ ಸರ್ಕಾರದ ಪ್ರಮಾಣ ಪತ್ರವಾಗಿದ್ದರೂ ಸಹ ಬೇರೆ ರಾಜ್ಯದಲ್ಲಿ ಪ್ರಮಾಣ ಪತ್ರ ಒಪ್ಪಿಕೊಳ್ಳುತ್ತಾರೆ. ಆದರೆ ಇಂಗ್ಲೀಷ್ನಲ್ಲಿ ಇದ್ದರೆ ಇದು ಉತ್ತಮ. ಈ ವಂಶಾವಳಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕಬೇಕಾದ್ರೆ ಕಂಪಲ್ಸರಿ ಅಫಿಡವಿಟ್ ಬೇಕಾ ಅಥವಾ ಬೇಡವಾ ಅನ್ನೋ ಪ್ರಶ್ನೆ ಸುಮಾರು ಜನರು ಇದ್ದಿರುತ್ತೆ. ಖಂಡಿತವಾಗಿಯೂ ಅಫಿಡವಿಟ್ ಅರ್ಜಿ ಹಾಕುವಾಗ ಬೇಕೇ ಬೇಕು ಮತ್ತು ಲಾಯರ್ ಕಡೆಯಿಂದ ನೋಟ್ರಿ ಮಾಡಿಸಿರೋ ಅಫಿಡವಿಟ್ ಬೇಕೇ ಬೇಕು. ಬ್ಯಾಂಕ್ ಖಾತೆ ಕ್ಲೇಮ್ ಮಾಡಿಕೊಳ್ಳಲು ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಸಾಕ್ಷಿಯಾಗುತ್ತಾ? ಹೌದು, ಬ್ಯಾಂಕ್ಗೆ ಇದು ಕಡ್ಡಾಯ ದಾಖಲೆ. ತಹಸೀಲ್ದಾರ್ ಅವರು ವಂಶಾವಳಿ ಪ್ರಮಾಣ ಪತ್ರ ಕೊಡಲು ನಿರಾಕರಿಸಿದರೆ ಏನು ಮಾಡಬೇಕು ಅಂತಂದ್ರೆ ಆರ್ ಟಿ ಐ ಹಾಕಬಹುದು ಅಥವಾ ಡಿ ಸಿ ಕಚೇರಿಗೆ ದೂರು ಕೊಡಬಹುದು ಅಥವಾ ಆನ್ಲೈನ್ ಮೂಲಕವೂ ದೂರು ಕೊಟ್ಟು ಈ ಒಂದು ಪ್ರಮಾಣ ಪತ್ರ ಪಡೆದುಕೊಳ್ಳಬಹುದು. ವಂಶಾವಳಿ ಬರುತ್ತಾ ಅಂತಂದ್ರೆ ಇಲ್ಲ, ಇಲ್ಲಿ ಕೇವಲ ಹೆಸರುಗಳು ಮತ್ತು ಅರ್ಜಿದಾರರೊಂದಿಗೆ ಸಂಬಂಧ ಮಾತ್ರ ದಾಖಲಿಸುವ ದಾಖಲೆಯಾಗಿರುತ್ತೆ ಇದು. ಪಾಲು, ಹಂಚಿಕೆ ಅಥವಾ ಇತರ ನಿರ್ಧಾರಗಳಲ್ಲಿ ಇದು ಇದರ ಪಾತ್ರ ಇರೋದಿಲ್ಲ. ಇದೊಂದು ಕುಟುಂಬ ಗುರುತಿನ ಪತ್ರ ಅಷ್ಟೇ. ಹೊಸ ಸದಸ್ಯರು ಸೇರಿಸಿದರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಅಪ್ಡೇಟ್ ಮಾಡಬಹುದಾ? ಅಪ್ಡೇಟ್ ಮಾಡಲು ಬರೋದಿಲ್ಲ. ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬೇಕಾದರೆ ನೀವು ಹೊಸದಾಗಿ ಅರ್ಜಿ ಸಲ್ಲಿಸಿ ಹೊಸ ಕುಟುಂಬ ಸದಸ್ಯರ ಸೇರಿಸಬಹುದು. ಈ ಒಂದು ವಂಶಾವಳಿ ಪ್ರಮಾಣ ಪತ್ರದಲ್ಲಿ ಕ್ಯೂ ಆರ್ ಕೋಡ್ ಇರುತ್ತಾ? ಹೌದು, ಕ್ಯೂ ಆರ್ ಕೋಡಿಂದ ಅದರ ನಿಜ ಸ್ಥಿತಿ ಗೊತ್ತಾಗುತ್ತೆ. ಈ ಒಂದು ವಂಶಾವಳಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕುವಾಗ ಅಡ್ವೊಕೇಟ್ ಸಹಾಯ ಬೇಕಾ ಅನ್ನೋ ಸುಮಾರು ಜನರ ಪ್ರಶ್ನೆ ಇದ್ದಿರುತ್ತೆ. ಸಾಮಾನ್ಯವಾಗಿ ಈ ಒಂದು ವಂಶಾವಳಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕುವಾಗ ಬೇಕಾಗುವುದಿಲ್ಲ, ಆದರೆ ವಿವಾದಗಳು ಇದ್ದರೆ ಸಲಹೆ ಪಡೆದುಕೊಂಡು ಅರ್ಜಿ ಹಾಕುವುದು ಉತ್ತಮ.
ಈ ಪ್ರಮಾಣ ಪತ್ರ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಎರಡೂ ಭಾಷೆಯಲ್ಲಿ ಸಿಗುತ್ತಾ ಎರಡೂ ಭಾಷೆಯಲ್ಲಿ ಸಿಗುತ್ತೆ ಈ ಪ್ರಮಾಣ ಪತ್ರ ಸಿಗುತ್ತೆ ಈ ಪ್ರಮಾಣ ಪತ್ರ ನಿಮಗೆ ಯಾವ ಭಾಷೆಯಲ್ಲಿ ಅನುಕೂಲವಾಗುತ್ತದೋ ಆ ಭಾಷೆಯಲ್ಲಿ ನೀವು ಈ ಪ್ರಮಾಣ ಪತ್ರ ತೆಗೆದುಕೊಳ್ಳೋದಕ್ಕೆ ಅವಕಾಶವಿದೆ. ಈ ವಂಶಾವಳಿ ಪ್ರಮಾಣ ಪತ್ರ ಫೇಕ್ ಎಂದು ಗುರುತಿಸುವುದು ಹೇಗೆ ಅಂತಂದ್ರೆ, ಆ ಒಂದು ಸರ್ಟಿಫಿಕೇಟ್ನಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದರೆ ನಾಡ ಕಚೇರಿ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನಿಜವಾದದ್ದು ಅಥವಾ ಡೂಪ್ಲಿಕೇಟು ಅನ್ನೋದು ಆ ಒಂದು ವೆಬ್ಸೈಟ್ ಓಪನ್ ಮಾಡಿದರೆ ಅಲ್ಲಿ ನಿಮಗೆ ಅದರ ನಿಜಾಂಶ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.